ಕೃಷಿ ಸಮಾಜದ ತಾಲೂಕು ಅಧ್ಯಕ್ಷರಾಗಿ ಸುರೇಂದ್ರಗೌಡ ಪಾಟೀಲ್ ಅವಿರೋಧ ಆಯ್ಕೆ, ಸನ್ಮಾನ. ಕೃಷಿಕ ಸಮಾಜದ ತಾಲೂಕು ಅಧ್ಯಕ್ಷರಾಗಿ ಸುರೇಂದ್ರಗೌಡ ಪಾಟೀಲ್ ಅವಿರೋಧವಾಗಿ ಆಯ್ಕೆಯಾಗಿದ್ದು, ಅವರನ್ನು ಕಾಂಗ್ರೆಸ್ ಪಕ್ಷದ ವತಿಯಿಂದ ಸನ್ಮಾನಿಸಲಾಗಿದೆ. ಅವರು ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿ ಎಂಎಲ್ಸಿ ಶರಣಗೌಡ ಪಾಟೀಲ್ ಬಯ್ಯಾಪುರ್ ನಿವಾಸಕ್ಕೆ ಆಗಮಿಸಿದಾಗ ಪಕ್ಷದ ವತಿಯಿಂದ ಅಧ್ಯಕ್ಷರಿಗೆ ಹಾಗೂ ಅವರ ನೂತನ ಪದಾಧಿಕಾರಿಗಳನ್ನು ಸನ್ಮಾನಿಸಲಾಗಿದೆ. ಕಳೆದ ಹತ್ತು ವರ್ಷಗಳ ನಂತರ ಇದೀಗ ಕೃಷಿಕ ಸಮಾಜಕ್ಕೆ ನೂತನ ಸದಸ್ಯ ಮಂಡಳಿ ರಚನೆಯಾಗಿ ಮಂಗಳವಾರ ಪದಾಧಿಕಾರಿಗಳ ನೇಮಕವನ್ನ ಮಾಡಲಾಗಿದೆ. ನೂತನ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾದ ನಂತರ ಮಾತನಾಡಿದರು. ಕಳೆದ ಹತ್ತು ವರ್ಷಗಳ ಹಿಂದೆಯೇ ಚುನಾವಣೆ ನಡೆಯಬೇಕಾಗಿತ್ತು, ಆದರೆ ತಡೆಯಾಜ್ಞೆಯಿಂದಾಗಿ ವಿಳಂಬವಾಗಿತ್ತು. ಕಳೆದ ತಿಂಗಳು ಸದಸ್ಯರ ಆಯ್ಕೆ ನಡೆದಿದ್ದು, ಡಿಸೆಂಬರ್ ಇಪ್ಪತ್ನಾಲ್ಕರಂದು ಮಂಗಳವಾರ ನೂತನ ಪದಾಧಿಕಾರಿಗಳನ್ನ ಅವಿರೋಧವಾಗಿ ಆಯ್ಕೆ ಮಾಡಲಾಗಿದ್ದು, ಸರ್ಕಾರದಿಂದ ಬರುವ ಸವಲತ್ತುಗಳನ್ನು ರೈತರಿಗೆ ಪ್ರಾಮಾಣಿಕವಾಗಿ ಮುಟ್ಟಿಸುವ ಕೆಲಸ ಮಾಡುತ್ತೀನಿ ಎಂದಿದ್ದಾರೆ. ಅಲ್ಲದೆ ನನ್ನ ಆಯ್ಕೆಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ಕೊಟ್ಟ ಅಮರೇಗೌಡ ಪಾಟೀಲ್ ಬಯ್ಯಾಪುರ್, ಎಂಎಲ್ಸಿ ಶರಣಗೌಡ ಪಾಟೀಲ್ ಬಯ್ಯಾಪುರ್ ಸೇರಿ ಪಕ್ಷದ ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸಿದರು. ನೂತನ ಪದಾಧಿಕಾರಿಗಳು ಸುರೇಂದ್ರಗೌಡ ಪಾಟೀಲ್ ಅಧ್ಯಕ್ಷರು, ಹನುಮಂತಪ್ಪ ಆರ್ ಕುಲಕರ್ಣಿ ಉಪಾಧ್ಯಕ್ಷರು, ಅಮರೇಶ್ ಅಂಗಡಿ, ಪ್ರಕಾಲಾಲ್ ಸಾಬ್ ಗುರುಗುಂಟ ಖಜಾಂಚಿ, ಆದಪ್ಪ ಸುಲ್ತಾನ್ಪುರ್ ಜಿಲ್ಲಾ ಪ್ರತಿನಿಧಿಗಳು, ಕಾರ್ಯಕಾರಿ ಮಂಡಳಿ ಸದಸ್ಯರು ಸಿದ್ದರಾಮರೆಡ್ಡಿ ಮಟೂರು, ಶರಣಗೌಡ ಪಾಟೀಲ್ ಬೋಗಾಪುರ್, ಬಸನಗೌಡ ಪಾಟೀಲ್ ಆದಾಪುರ್, ಅಮರೇಗೌಡ ಪಾಟೀಲ್ ಆದಾಪುರ್, ಮಂಜುನಾಥ ದೇಸಾಯಿ ಮುದಗಲ್, ಪ್ರಶಾಂತ ಮಾಲಿ ಬಿರಾದರ್, ಪಾರ್ವತಿಮ್ಮ ಅಮರೇಗೌಡ ಹೆಸರೂರು, ಬಸವರಾಜು ಕೆಲ್ಲೂರು ಸ ಚುಕ್ಕನಟ್ಟಿ ಆಯ್ಕೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಬ್ಲಾಕ್ ಕಾಂಗ್ರೆಸ್ ಮಾಜಿ ಅಧ್ಯಕ್ಷ ಭೂಪನಗೌಡ ಪಾಟೀಲ್, ಗ್ಯಾರಂಟಿ ಯೋಜನೆಗಳ ಜಿಲ್ಲಾಧ್ಯಕ್ಷ ಪಾಮಯ್ಯ ಮುರಾರಿ, ಮಲ್ಲಣ್ಣ ವಾರದ ಗುಂಡಪ್ಪ ನಾಯಕ, ಸೋಮಶೇಖರ್ ಐದನಾಳ್ ಸೇರಿ ಮತ್ತಿತರರು ಹಾಜರಿದ್ದರು.
ಇದು ಚುನಾವಣೆ ಹತ್ತು ವರ್ಷಕ್ಕೆ ಮುಂದೆ ನಡಿಬೇಕಾಗಿತ್ತು. ಸ್ಟೇ ಬಂದಕ್ಕೆ ಅನಿವಾರ್ಯ ಕಾರಣ ಸ್ಟೇ ಆಗಿ ಮೊನ್ನೆ ವೇಕೆಂಟ್ ಆಯ್ತು ಹೋದ ತಿಂಗಳು. ಈ ಮೊನ್ನೆ ಹೋದ ತಿಂಗಳ ಎಲೆಕ್ಷನ್ ಒಳಗೆ ನಾವು ಹದಿನೈದು ಮಂದಿ ಬಾಡಿ ಆಗ್ಬೇಕಾಗಿತ್ತು, ಹದಿಮೂರು ಮಂದಿ ಅವಿರೋಧ ಆಯ್ಕೆ ಆಗಿವಿ ಚುನಾವಣೆ ಈ ತಾಲೂಕು ಕೃಷಿ ಅಧಿಕಾರಿ. ಈ ಚುನಾವಣೆ ಅವಿರೋಧ ಅವಿರೋಧಕ್ಕೆಲ್ಲ ನಮ್ಮ ಪಕ್ಷದ ಮುಖಂಡರ ಕಾರಣ, ಇದಕ್ಕೆ ಎಲ್ಲ ಸದಸ್ಯರ ಕಾರಣ. ಮತ್ತು ಈಗ ನಮ್ಮ ಅದು ಅಧಿಕಾರದ ಏನೈತೆ ಅಂದ್ರೆ ಕಾ- ತಾಲೂಕಿನಿಂದ ಬರ್ತಕ್ಕಂಥ ಕೃಷಿ ಯೋಜನೆಗಳಿಂದ ತಾಲೂಕು ಅಧಿಕಾರಿಗಳಿಂದ ಮಾಹಿತಿ ಪಡ್ಕೊಂಡು ನಾವು ರೈತ ಮುಟ್ಸತಕ್ಕಂಥ ಕೆಲಸ ಮಾಡಿ ಮಾಡ್ತೀವಿ ನಾವು. ಇದಕ್ಕೆಲ್ಲ ಸಹಾಯ ನೀಡಿದ ಬಯ್ಯಾಪುರ ಸಾಬ್ ಆಯ್ತು, ಶರಣರು ಆಯ್ತು, ಶರಣರು ಆಯ್ತು, ಭೂಪಣ್ಣ ಆಯ್ತು, ಗುಂಡಪ್ಪ, ಎಲ್ಲ ನಮ್ಮ ಪಕ್ಷದ ಮುಖಂಡರಿಗೆ ಹಾಗೂ ಸದಸ್ಯರಿಗೆ ನಾನು ಧನ್ಯವಾದ ಸಲ್ಲಿಸ್ತೇನೆ.
ಎಂದಾಯ್ತು ರೀ ಅದು ಅಧ್ಯಕ್ಷ ಸ್ಥಾನ?